ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೂ ನನ್ನ ಕಡೆಯಿಂದ ಬಿಗ್ ಹಾಯ್. ಪ್ಲೀಸ್ ಇಂಥ ವಿಡಿಯೋ ಹಾಕಿದಾಗ ಅಟ್ಲೀಸ್ಟ್ ಏನು ಹಾಕಿದ್ದಾರೆ ಅಂತನಾದರೂ ನೋಡಿ. ನಿಮ್ಮ ಫೋಕಸ್ ಎಲ್ಲ ಬರೀ ಎಂಟರ್ಟೈನ್ಮೆಂಟಲ್ಲೇ ಇರೋದಲ್ಲ. ಈ ತರಹ ವಿಷಯಗಳು ಆದಾಗ, ಈ ತರಹ ಆಯಿತಾ ಒಂದು ಇನ್ಸಿಡೆಂಟ್ಗಳು ನಡೆದಾಗ ನೀವು ಧ್ವನಿ ಎತ್ತಬೇಕು. ನೀವು ಪ್ರಜೆಗಳು ಆಯಿತಾ, ಪ್ರೇಕ್ಷಕರು ನೀವೇನಿದ್ದೀರ, ನೀವು ಪ್ರಜೆಗಳು, ನೀವು ಸಾಮಾನ್ಯ ಜನರು, ನೀವು ಧ್ವನಿ ಎತ್ತಿದಾಗ ಮಾತ್ರ ಇಂಥ ಕೇಸುಗಳಿಗೆ ನಿಜವಾಗ್ಲೂ ಕೂಡ ಒಂದು ಆಯಿತಾ ನ್ಯಾಯ ಸಿಗುತ್ತೆ. ಆ ಒಂದು ಕುಟುಂಬಕ್ಕೆ ಆಯಿತಾ ನಿಮ್ಮಿಂದ ಏನೋ ಒಂದು ಸಹಾಯ ಆದಂಗಾಗುತ್ತೆ. ಯಾಕೆ ಅಂತಂದರೆ ಬರೀ ಎಂಟರ್ಟೈನ್ಮೆಂಟ್ ಅಷ್ಟಕ್ಕೆ ಮಾತ್ರ ಫೋಕಸ್ ಮಾಡಬೇಡಿ. ಈ ಥರ ವಿಡಿಯೋಗಳನ್ನ ಯಾರಾದರೂ ಮಾಡಿರಲಿ ಅಂಥವರಿಗೆ ಆಯಿತಾ ಒಂದು ಪ್ರಶಂಸೆ ಮಾಡಿ, ಅಂಥವರಿಗೆ ಸಪೋರ್ಟ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಈ ಥರದ ವಿಷಯಗಳು ನಿಜವಾಗ್ಲೂ ಕೂಡ ಹಾಗೆ ಆಯಿತಾ ಮಣ್ಣಲ್ಲಿ ಮುಚ್ಚೋಗ್ತಾ ಇದ್ದಾವೆ. ಇಂಥ ವಿಷಯಗಳಿಗೆ ನ್ಯಾಯ ಸಿಗ್ತಾನೇ ಇಲ್ಲ. ಅದು ಎಕ್ಸ್ಪೆಷಲಿ ಬಡ ಹೆಣ್ಮಕ್ಳು ಅಂತ ಬಂದರೆ, ಬಡ ಹೆಣ್ಮಕ್ಳಿಗೆ ಏನಾದರೂ ಆದರೆ ನಮ್ಮ ದೇಶದಲ್ಲಿ ನ್ಯಾಯ ಸಿಗುತ್ತೆ ಅಂತ ಅನ್ಕೊಳೋದೇ ತಪ್ಪಾಗಿದೆ ಆಯ್ತಾ. ನಮ್ಮ ಇಂಡಿಯಾದಲ್ಲಿ ಆಯ್ತಾ ಹೆಣ್ಣು ಮಕ್ಕಳು ಅಂದರೆ ಇನ್ನು ಪುಟ್ಟ ಪುಟ್ಟ ಮಕ್ಕಳನ್ನ ಕಾಮದ ದೃಷ್ಟಿಯಲ್ಲಿ ನೋಡುವಂತಹ ರಾಕ್ಷಸರು ನಮ್ಮ ಇಂಡಿಯಾದಲ್ಲಿ ಮಾತ್ರ ಇರೋಕ್ಕೆ ಸಾಧ್ಯ ಅನ್ನೋದು ನಾನು ಹೇಳ್ತಾ ಇದ್ದೀನಿ ಆಯ್ತಾ. ಪುಟ್ಟ ಕಂದಮ್ಮಗಳನ್ನು ಕೂಡ ಕಾಮದ ದೃಷ್ಟಿಯಿಂದ ನೋಡುವಂತಹ ಆ ಈ ಎಂತ ಹೇಳ್ತಾರಲ್ಲ ರಾಕ್ಷಸ ಗುಣದವರು ನಮ್ಮ ಇಂಡಿಯಾದಲ್ಲಿ ಮಾತ್ರ ಇದಾರ ಅಂತ ನನಗೆ ಅನಿಸ್ತಾ ಇದೆ. ಓಕೆ, ಭದ್ರಾಪುರದಲ್ಲಿ ನಡೆದಂತಹ ಏನು ಈ ಒಂದು ಕೃತ್ಯ ಇದೆ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಈ ಈ ಒಂದು ಕೃತ್ಯನ ಹೇಳೋದಕ್ಕಿಂತನೂ ಆಯ್ತಾ ಇದನ್ನ ಈ ಇದನ್ನ ಹೆಂಗ್ ಗೊತ್ತಾ, ಇದನ್ನ ಅವ್ರಿಗೆ ಮಾತ್ರ ಯಾರು ಆಯ್ತಾ ಆ ಹೆಣ್ಣು ಮಗುವನ್ನ ಅಂತಹ ಒಂದು ಆಯ್ತಾ ವಿಕೃತಿ ಆಯ್ತಾ ರೇಪ್ ಮಾಡಿದ್ದಲ್ದೇ ವಿಕೃತಿ ಮೆರೆದಿದ್ದಾರೆ ಆಯ್ತಾ. ಆ ಪುಟ್ಟ ಹೆಣ್ಣು ಮಗುವನ್ನ ಆಯ್ತಾ ರಾಕ್ಷಸರು ರಾಕ್ಷಸರ ರೀತಿ ಆಯ್ತಾ ತಿಂದು ಮುಕ್ಕಿದ್ದಾರೆ. ಅವರಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಅಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಅಲ್ಲ, ಶೂಟೌಟ್ ಆಗಬೇಕು, ಶೂಟೌಟ್ ಆಗಬೇಕು. ಭದ್ರಾಪುರದಲ್ಲಿ ಖುಷಿ ಅನ್ನೋ ಒಂದು ಹೆಣ್ಮಗಳು ಸ್ನೇಹಿತರೆ, ಪುಟ್ಟುಡುಗಿ ಆಯ್ತಾ, ಪುಟ್ಟುಡುಗಿ ಅಂದರೆ ಪುಟ್ಟುಡುಗಿ. ಆ ಒಂದು ಪುಟ್ಟ ಕಂದಮ್ಮ ಅಮ್ಮನ ಜೊತೆ ಯಾವುದೋ ಒಂದು ಫಂಕ್ಷನಿಗೆ ಹೋಗಿರುತ್ತೆ. ಫಂಕ್ಷನಿಗೆ ಹೋಗಿ ಮುಗಿಸಿ ಬಂದಾದ ನಂತರ ತಾಯಿ ತಾಯಿಗೆ ಹೇಳುತ್ತೆ ಅಮ್ಮನಿಗೆ, ಅಮ್ಮ ನಾನು ಆಟ ಆಡ್ಕೊಳ್ತೀನಿ ಅಂತ ಆಯ್ತಾ. ಆ ತಾಯಿ ಹೇಳ್ತಾರೆ, ಆಯ್ತು ನೀನು ಆಟ ಆಡ್ಕೊಳಪ್ಪ ಅಂತೇಳಿ ಅವ್ರು ಏನೋ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ತುಂಬ ಬಡ ಕುಟುಂಬ, ಅಂದರೆ ತುಂಬ ತುಂಬಾನೇ ಬಡ ಕುಟುಂಬದ ಹೆಣ್ಣುಮಗಳು ಖುಷಿ. ಖುಷಿಗೆ ಆಯ್ತಾ ಬಾಯಿ ಬರಲ್ಲ, ಕಿವಿ ಕೇಳಲ್ಲ, ನೋಡಕ್ಕೆ ಪುಟ್ಟು ಕಂದಮ್ಮ.
ಖುಷಿ ನಿಜವಾಗ್ಲೂ ಕೂಡ ಖುಷಿಗೆ ಅಟ್ಲೀಸ್ಟ್ ಬಾಯಿ ಬಂದಿದ್ರಾದ್ರೂ ಏನಾದ್ರೂ ಹೇಳಿರೋದೇನೋ ಕಂದ, ಬಾಯಿ ಬರದ ಕಂದ, ಕಿವಿ ಕೇಳಲ್ಲ ಅಂತ ಒಂದು ಪುಟ್ಟು ಕಂದಮ್ಮನ್ನ ಆಯ್ತಾ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ. ರೇಪ್ ಮಾಡಿರೋದು ಅಂದ್ರೆ ಒಬ್ರು ಇಬ್ರಲ್ಲ ಸ್ನೇಹಿತರೆ, ಐದಾರು ಜನ ರೇಪ್ ಮಾಡಿ ಆ ಮಗುವನ್ನ ವಿಕೃತವಾಗಿ ಕೊಲೆ ಮಾಡಿ ರೈಲ್ವೆ ಟ್ರ್ಯಾಕ್ ಅಂದ್ರೆ ಬಿಡದಿಯ ರೈಲ್ವೆ ಟ್ರ್ಯಾಕ್ ಟ್ರ್ಯಾಕ್ ಪಕ್ಕ ಹಾಕೋಗಿದ್ದಾರೆ. ಆ ತಂದೆ ತಾಯಿಗಳ ಆಯ್ತಾ ಆಕ್ರಂದನ ಇದೆಯಲ್ಲ, ಹ್ಮ್ ಆ ತಾಯಿ ಹೇಳ್ತಾರೆ, ನನ್ನ ಮಗಳನ್ನ ಜೀವಂತವಾಗಾದ್ರೂ ಬಿಟ್ಟು ಹೋಗ್ಬಾರ್ದಿತ್ತ ಅಂತ. ನೋಡಿ, ಅದು ತಾಯಿ ಗುಣ. ಬ್ಯಾಡ್ದಿಲ್ದಿದ್ದ ವಿಷಯಗಳಿಗೆ ಹತ್ತತ್ತು ಮೈಕ್ ತಗೊಂಡೋಗಿ ಇಡುವಂತಹ ನ್ಯೂಸ್ ಚಾನಲ್ಗಳು ಈ ಥರ ವಿಷಯಗಳಾದಾಗ ಅವರಿಗೆ ಬೇಡ ಇದು. ಯಾಕೆಂದ್ರೆ ಖುಷಿ ದುಡ್ಡಿದ್ದವರ ಮನೆ ಹೆಣ್ಣುಮಗಳಲ್ಲ, ಬಡವರ ಮನೆ ಹೆಣ್ಣುಮಗಳು ಆಯ್ತಾ. ಬಡವರ ಮನೆ ಹೆಣ್ಣು ಮಕ್ಕಳು ಆಯ್ತಾ ನಮ್ಮ ಇಂಡಿಯಾದಲ್ಲಿ ಈ ಥರ ರೇಪ್ಗೆ ಒಳಗಾಗಿ ಆಯ್ತಾ ಅವರು ಮರಣ ಹೊಂದಿದ ನಂತರ ಆ ಪೇರೆಂಟ್ಸ್ಗಳು ಪೊಲೀಸ್ ಸ್ಟೇಷನ್ಗೆ ಅಲಿಬೇಕು ಆಯ್ತಾ. ದಯವಿಟ್ಟು ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನನ್ನ ಮಗಳನ್ನ ರೇಪ್ ಮಾಡಿ ಕೊಂದಾಕಿದ್ದಾರೆ, ದಯವಿಟ್ಟು ನ್ಯಾಯ ಕೊಡಿಸಿ ಆಯ್ತಾ, ಈ ಕೇಸ್ ಬಗ್ಗೆ ತನಿಖೆ ಮಾಡಿ, ಈ ಕೇಸ್ ಬಗ್ಗೆ ಎಫ್ ಐ ಆರ್ ಹಾಕಿ ಅಂತೇಳಿ ಆಯ್ತಾ ಆ ಮಕ್ಕಳ ಆ ಹೆಣ್ಣು ಮಕ್ಕಳ ತಂದೆ ತಾಯಿಗಳು ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಗೋಗರಿಬೇಕು. ಇವತ್ತು ಖುಷಿ ತಂದೆ ತಾಯಿ ಕೂಡ ಅದೇ ರೀತಿ ಭದ್ರಾಪುರದ ಜನತೆ ಕೂಡ ಇವತ್ತು ಗೋಗರಿತಾ ಇದೆ, ಸರ್ಕಾರಕ್ಕೆ ಗೋಗರಿತಾ ಇದೆ, ಕಾನೂನಿಗೆ ಗೋಗರಿತಾ ಇದೆ. ದಯವಿಟ್ಟು ನಮ್ಮೂರ ಹೆಣ್ಮಗಳಿಗೆ ಹಿಂಗಾಗಿದೆ, ಬಡ ಕುಟುಂಬ, ದಯವಿಟ್ಟು ನ್ಯಾಯ ಕೊಡಿಸಿ. ಆ ಹೆಣ್ಮಗುಗೆ ಬಾಯಿ ಬರ್ತಾ ಇರ್ಲಿಲ್ಲ, ಕಿವಿ ಕೇಳ್ತಾ ಇರ್ಲಿಲ್ಲ, ಅಂತ ಹೆಣ್ಮಗುನ ಈ ತರ ಮಾಡಿದ್ದಾರೆ. ಹ್ಮ್ ಬರ್ಬರವಾಗಿ ಆಯ್ತಾ ರೇಪ್ ಮಾಡಿ ಬರ್ಬರವಾಗಿ ಆ ಹುಡುಗಿನ ಹತ್ಯೆ ಮಾಡಿ ಆ ಬಿಸಾಕ್ ಹೋಗಿದ್ದಾರೆ. ದಯವಿಟ್ಟು ನ್ಯಾಯ ಕೊಡಿಸಿ, ಆ ಕುಟುಂಬಕ್ಕೆ ನ್ಯಾಯ ಕೊಡಿಸಿ ಅಂತೇಳಿ ಆಯ್ತಾ ಭದ್ರಾಪುರದ ಜನತೆ, ಖುಷಿ ತಂದೆ ತಾಯಿ ಆಯ್ತಾ ಬೇಡ್ತಾ ಇದ್ದಾರೆ, ಅಂಗಲಾಚುತ್ತಾ ಇದ್ದಾರೆ. ಆದರೆ ಯಾವುದೇ ನ್ಯೂಸ್ ಚಾನೆಲ್ಗಳಿಗೆ ಅವ್ರ ಮುಂದೆ ಹೋಗಿ ಮೈಕಿಡಿಬೇಕು, ಆ ವಿಷಯವನ್ನು ನಮ್ಮ ಸಮಾಜಕ್ಕೆ ತೋರಿಸ್ಬೇಕು, ಇಡೀ ನಮ್ಮ ಕರ್ನಾಟಕದ ಮೂಲೆ ಮೂಲೆಗೂ ಹೋಗಿ ಅದು ತಲುಪಬೇಕು ಅನ್ನೋದು ನಮ್ಮ ನ್ಯೂಸ್ ಚಾನೆಲ್ಗಳಿಗೆ ಇಲ್ಲ. ಅದೇ ಬೇಡದ ವಿಷಯ ಆಗಿರಲಿ, ಅದು ಒಳ್ಳೆ ಟಿ ಆರ್ ಪಿ ಬರುತ್ತೆ ಅನ್ನೋ ವಿಷಯ ಆಗಿರಲಿ, ಒಂದು ಮೈಕ್ಗಳು ಒಂದು ಹತ್ತರಿಂದ ಇಪ್ಪತ್ತು ಮೈಕ್ ತಗೊಂಡೋಗಿ ಇಡ್ತಾರೆ ಮುಂದೆ. ಕಾಂಟ್ರವರ್ಸಿ ಕಾಂಟ್ರವರ್ಸಿ ಬೇಕಪ್ಪ, ಕಾಂಟ್ರವರ್ಸಿ ಬೇಕು. ಸೋಷಿಯಲ್ ಮೀಡಿಯಾ ಕಾಂಟ್ರವರ್ಸಿ ಬೇಕು, ಅವಾಗಲೇ ನಮಗೆ ಟಿ ಆರ್ ಪಿ ಬರೋದಲ್ಲ. ಈ ವಿಷಯ ಎಲ್ಲ ಯಾವಾಗ ನೋಡ್ತಾನೆ?
ಒಂದು ನೋಡಿ ಎಥಿಕ್ಸ್ ಇಲ್ದಂಗೆ ಆಗೋಗಿದೆ. ಅಂದ್ರೆ ಇಲ್ಲಿ ಹೆಂಗಾಗೋಗಿದೆಯಪ್ಪ ಅಂದ್ರೆ ನಮ್ಮ ಸಮಾಜದಲ್ಲಿ ಇಲ್ಲಿ ನ್ಯಾಯ ಕೊಡ್ಬೇಕಾದವ್ರೇನೆ ನ್ಯಾಯ ಕೊಡ್ಬೇಕಾದವ್ರೇನೆ ನ್ಯಾಯದ ದೇವಸ್ಥಾನಕ್ಕೆ ಬಾಗ್ಲಾಕೊಂಡು ಕೀ ಜೋಮಲ್ಲಿ ಇಟ್ಕೊಂಡು ಆರಾಮಾಗಿದ್ದಾರೆ. ಏನ್ ಹೇಳೋದು ನೀವ್ ಹೇಳಿ, ಏನ್ ಹೇಳೋದು? ಹೆಣ್ಣು ಮಕ್ಕಳಿಗೆ ಆಯ್ತಾ ಏನಾದ್ರೂ ಆದ್ರೆ ನ್ಯಾಯ ಕೊಡಿಸಬೇಕಾದಂತಹ ನಮ್ಮ ಕಾನೂನು ಸಾವಿರಾರು ಪ್ರಶ್ನೆಗಳನ್ನು ಕೇಳುತ್ತೆ ಆಯ್ತಾ. ಸಾವಿರಾರು ಪ್ರಶ್ನೆಗಳು ಕೇಳೋದಲ್ದೇನೆ ಆಯ್ತಾ ತನಿಖೆ ಮಾಡಿಸ್ತೀವಿ, ತನಿಖೆಗೆ ಒಳಪಡಿಸ್ತೀವಿ ಅಂತಾನೆ ಕಾಲ ತಳ್ಳುತ್ತೆ ಆಯ್ತಾ. ತನಿಖೆ ಮಾಡಿಸ್ತೀವಿ ಅಂತಾನೆ ಕಾಲ ತಳ್ಳಿ ಆ ವಿಷಯ ಮಣ್ಣಲ್ಲಿ ಮುಚ್ಚೋಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರೂ ಯಾರ್ಯಾರು ಆಯ್ತಾ ಈ ವಿಡಿಯೋ ನೋಡ್ತೀರಾ ಪ್ರೇಕ್ಷಕರು, ನಾನು ನಿಮಗೆ ಒಂದೇ ಹೇಳೋದು, ಜಸ್ಟಿಸ್ ಫಾರ್ ಖುಷಿ. ಖುಷಿಗೆ ನ್ಯಾಯ ಸಿಗಬೇಕು. ಯಾಕೆ ಅಂದ್ರೆ ನೀವು ಯೋಚನೆ ಮಾಡಿ, ಒಂದು ಬಾಯಿ ಬರದ ಹೆಣ್ಮಗು, ಒಂದು ಕಿವಿ ಕೇಳದ ಹೆಣ್ಮಗು, ಒಂದು ಪುಟ್ಟ ಹೆಣ್ಮಗುನ್ನ ಆ ತರ ಬರ್ಬರವಾಗಿ ಕೊಲೆ ಮಾಡಿ ಬಿಸಾಕಿದ್ದಾರೆ. ಆದ್ರೆ ಬರ್ಬರವಾಗಿ ಕೊಲೆ ಮಾಡಿ ಅಷ್ಟೇ ಬಿಸಾಕಿಲ್ಲ, ರೇಪ್ ಮಾಡಿ. ಅಂದ್ರೆ ಒಬ್ಬಿಬ್ರಲ್ಲ, ಅಂತ ಪುಟ್ಟ ಕಂದಮ್ಮನ್ನ ಅಷ್ಟು ಜನ ರೇಪ್ ಮಾಡಿ ಬಿಸಾಕಿದ್ದಾರೆ. ಹ್ಮ್ ಇದನ್ನ ಕೇಳೋರು ಯಾರಿಲ್ವಾ? ಹಾಗಾದರೆ ನಮ್ಮ ಕಾನೂನಿಗೆ ಆಯ್ತಾ ಈ ಅಪರಾಧಿಗಳನ್ನ ಹಿಡಿಯೋಕ್ ಆಗ್ತಾ ಇಲ್ವಾ? ಈ ಕಂಪ್ಲೇಂಟ್ ಆದ್ರೂ ಆಯ್ತಾ ಎಫ್ ಐ ಆರ್ ಆಗಿದೆಯಾ? ಆ ತಂದೆ ತಾಯಿ ಕೊಟ್ಟಂತಹ ಕಂಪ್ಲೇಂಟ್ ಏನಾಯ್ತು? ಕಾನೂನು ಏನ್ ಮಾಡ್ತಾ ಇದೆ? ಆ ಈ ಅಪರಾಧಿಗಳನ್ನ ಹಿಡಿಯಕ್ಕಾಗ್ತಾ ಇಲ್ವಾ? ನ್ಯೂಸ್ಗಳಲ್ಲಾದ್ರೂ ಈ ವಿಷಯದ ಬಗ್ಗೆ ಏನಾಗಿದೆ ಅಂತ ಒಂದು ನ್ಯೂಸ್ ತೋರ್ಸಲ್ವಾ? ಏನಾಗಿದೆ, ಯಾರವರು, ಈ ಮಗುವನ್ನು ಈ ತರ ಮಾಡಿದವರು ಯಾರು? ಅಟ್ಲೀಸ್ಟ್ ಅದನ್ನಾದ್ರೂ ನ್ಯೂಸ್ ಚಾನಲ್ ಅಲ್ಲಿ ತೋರ್ಸಲ್ವಾ? ಹಾಗಾದರೆ ನಮ್ಮ ಸಮಾಜದಲ್ಲಿ ಈ ತರ ಬಡ ಹೆಣ್ಣು ಮಕ್ಕಳಿಗೆ ಈ ತರ ಕೊಲೆ, ರೇಪು, ಮರ್ಡರ್ ಆಗ್ತಾ ಇದ್ರೆ ಇದನ್ನ ನೋಡ್ಕೊಂಡು ಆಯ್ತಾ ನಮ್ಮ ಕಾನೂನು ಏನು ಕ್ರಮಗಳು ತಗೊಳಲ್ವಾ? ನಮ್ಮ ಸರ್ಕಾರ ಏನು ಕ್ರಮಗಳು ತಗೊಳಲ್ವಾ? ಹ್ಮ್ ನಾನು ಒಂದೇ ಹೇಳೋದು ಸ್ನೇಹಿತರೆ, ನೀವು ಆಯ್ತಾ, ನೀವು ಸಾಮಾನ್ಯ ಪ್ರಜೆಗಳು, ನೀವು ಇಂಥ ವಿಷಯಗಳಿಗೆ ಧ್ವನಿ ಎತ್ತಬೇಕು. ಇಂಥ ವಿಷಯಗಳನ್ನ ನೀವು ಆಯ್ತಾ ನೀವು ಧ್ವನಿ ಎತ್ತಿ ಜಸ್ಟಿಸ್ ಕೊಡಿಸೋ ಜವಾಬ್ದಾರಿ ನಿಮ್ದು. ನಿಮ್ಮ ಮನೆ ಹೆಣ್ಮಗಳು ಅಂತ ತಿಳ್ಕೊಳ್ಳಿ ಖುಷಿನ, ಖುಷಿ ನಿಮ್ಮ ಮನೆ ಹೆಣ್ಮಗಳು ಅಂತ ತಿಳ್ಕೊಳ್ಳಿ, ನಿಮ್ಮ ಊರಿನ ಹೆಣ್ಮಗಳು ಅಂತ ತಿಳ್ಕೊಳ್ಳಿ. ಇವತ್ತು ಇಡೀ ಭದ್ರಾಪುರವೇ ಆಯ್ತಾ, ಇಡೀ ಭದ್ರಾಪುರವೇ ಖುಷಿಗೋಸ್ಕರವಾಗಿ ನಿಂತಿದೆ. ಈ ಒಂದು ಹೆಣ್ಮಗಳಿಗೆ ಹೇಗಾದ್ರೂ ಮಾಡಿ ನ್ಯಾಯ ಕೊಡಿಸ್ಲಿ. ಯಾಕೆ ಅಂತಂದ್ರೆ ಖುಷಿ ಮಾತು ಬರುವ ಹೆಣ್ಮಗಳಲ್ಲ, ಖುಷಿ ಕಿವಿಗೆ ಕೇಳಿಸುವಂತಹ ಹೆಣ್ಮಗಳಲ್ಲ. ಖುಷಿಗೆ ಆಯ್ತಾ ಏನ್ ಆಗ್ತಿದೆ ಅಂತ ಹೇಳಕ್ಕೂ ಕೂಡ ಬಾಯಿಲ್ಲ.
ಆ ಒಂದು ಯಾರು ದುಷ್ಟರು, ಆ ರಾಕ್ಷಸರು ಆ ಖುಷಿ ಏನ್ ಮಾಡ್ತಿದ್ದಾರೆ ಅಂತ ಖುಷಿಗೆ ಬಾಯಿಂದ ಆಯ್ತಾ ಹೇಳಕ್ಕೋ ಕಿರ್ಚಾಡಕ್ಕೋ ಆಯ್ತಾ ಕಾಪಾಡಿ ಅನ್ನೋಕ್ಕೂ ಕೂಡ ಬಾಯಿಲ್ಲ. ಅಂತ ಹೆಣ್ಣು ಮಗುನ ಆಯ್ತಾ ರೇಪ್ ಮಾಡಿ ಕೊಂದಾಕಿರುವಂತಹ ಇಂಥ ದುಷ್ಟರಿಗೆ ಏನನ್ಬೇಕು, ಇಂಥ ರಾಕ್ಷಸರಿಗೆ ಏನನ್ಬೇಕು ಆಯ್ತಾ? ಇಂಥ ರಾಕ್ಷಸರು ನಮ್ಮ ನಾಡಲ್ಲಿ ಇದಾರಲ್ಲ, ಅದಕ್ಕೆ ನಾವು ಶೇಮ್ ಪಟ್ಕೋಬೇಕು ಆಯ್ತಾ? ಪುಟ್ಟ ಹೆಣ್ಣು ಮಕ್ಕಳನ್ನು ಕಾಮ ದೃಷ್ಟಿಯಿಂದ ನೋಡುವಂತಹ ದೇಶ ನಮ್ದಲ್ಲ ಅಂತೇಳಿ ಆಯ್ತಾ ನಾವು ಕೊರಗಬೇಕು, ನಮಗೆ ನಾವು ಶೇಮ್ ಮಾಡ್ಕೋಬೇಕು. ನಾನು ಎಲ್ಲರಿಗೂ ಹೇಳೋದು ಒಂದೇನೆ ಆಯ್ತಾ, ಭದ್ರಾಪುರದಲ್ಲಿ ನಡೆದಂತಹ ಏನು ಈ ಒಂದು ಘಟನೆ ಇದೆ, ಇದು ನೀನ್ ಯಾವತ್ತೂ ಕೂಡ ಮರುಕಳಿಸಬಾರ್ದು ಅಂತಂದ್ರೆ ದಯವಿಟ್ಟು ಖುಷಿಗೋಸ್ಕರವಾಗಿ ಎಲ್ಲರೂ ಪ್ರೇಯರ್ ಮಾಡಿ, ಖುಷಿಗೆ ಜಸ್ಟಿಸ್ ಸಿಗಬೇಕು. ಕೃಷಿ ಸರಿ ಖುಷಿಯ ಈ ಒಂದು ಸಾವಿಗೆ ನಿಜವಾಗ್ಲೂ ಕೂಡ ಆಯ್ತಾ ಆ ಆ ಅಪರಾಧಿಗಳು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು. ಯಾಕೆ ಶಿಕ್ಷೆ ಆಗ್ಬೇಕು ಅಂತಂದ್ರೆ ಇದು ನಿಜವಾಗ್ಲೂ ಕೂಡ ಒಂದು ಪಾಠ ಆಗ್ಬೇಕು, ಒಂದು ಪಾಠ ಆಗ್ಬೇಕು. ಹೆಣ್ಣು ಮಕ್ಕಳನ್ನ ಆಯ್ತಾ ಈ ತರ ಮಾಡಿ ಬಿಸಾಕ್ತಾರಲ್ವಾ, ಆ ಅವ್ರಿಗೆ ಅರ್ಥ ಆಗ್ಬೇಕು ಹೆಣ್ಣು ಮಕ್ಕಳನ್ನ ಮುಟ್ಟಿದ್ರೆ ಏನಾಗುತ್ತೆ ಅಂತ. ಹೆಣ್ಣನ್ನು ಮುಟ್ಟಿದವರು ಇಲ್ಲಿವರೆಗೂ ಕೂಡ ಚೆನ್ನಾಗಿ ಬದುಕಿದ್ದು ಚರಿತ್ರೆಲೇ ಇಲ್ಲ. ಆದರೆ ಈ ಥರ ಆದಾಗ ಯಾಕೆ ಆಯ್ತಾ ಆ ಥರ ಮಾಡಿದಂತಹ ಅಪರಾಧಿಗಳಿಗೆ ಶಿಕ್ಷೆ ಯಾಕೆ ಕೊಡ್ತಾ ಇಲ್ಲ ನಮ್ಮ ಕಾನೂನು? ಯಾಕೆ ಶಿಕ್ಷೆ ಕೊಡುವಲ್ಲಿ ನಮ್ಮ ಕಾನೂನು ಹಿಂದೇಟಾಕುತ್ತೆ? ಯೋಚನೆ ಮಾಡಿ ಸ್ನೇಹಿತರೆ, ಪ್ಲೀಸ್ ಆಯ್ತಾ. ಖುಷಿಗೆ ಆಯ್ತಾ ನೀವು ಮನಸ್ಸು ಮಾಡಿದ್ರೆ, ಯಾರ್ಯಾರು ಪ್ರೇಕ್ಷಕರು ಆಯ್ತಾ, ಸಾಮಾನ್ಯ ಜನರು ನೀವು ಮನಸ್ಸು ಮಾಡಿದ್ರೆ ಖುಷಿಗೆ ಜಸ್ಟಿಸ್ ಕೊಡಿಸ್ಬೋದು, ಖುಷಿಗೆ ನ್ಯಾಯ ಕೊಡಿಸ್ಬೋದು. ಏಕೆಂದ್ರೆ ಖುಷಿಗೆ ನ್ಯಾಯ ಸಿಗೋದು ನಿಮ್ಮ ಕೈಲಿದೆ. ಕಾರಣ ಇಷ್ಟೇನೆ. ಯಾಕೆ ಅಂತಂದ್ರೆ ಹನ್ನೆರಡನೇ ತಾರೀಕು ಖುಷಿ ಸತ್ತೋಗಿದ್ದಾಳೆ, ಮೇ ಹನ್ನೆರಡನೇ ತಾರೀಕು, ಇವತ್ತು ಹದಿನಾರನೇ ತಾರೀಕು, ಇವತ್ತು ಹದಿನಾರನೇ ತಾರೀಕು ಅಂದ್ರೆ ನಾಲ್ಕು ದಿನ ಆಯ್ತು. ನಾಲ್ಕು ದಿನದಲ್ಲಿ ಖುಷಿ ಕೇಸಿನ ಬಗ್ಗೆ ಇಲ್ಲಿವರೆಗೂ ಯಾವುದೇ ಬೆಳವಣಿಗೆಗಳು ಕಂಡು ಬಂದಿಲ್ಲ, ಇಲ್ಲಿವರೆಗೂ ಯಾವುದೇ ಬೆಳವಣಿಗೆ ಕಂಡು ಬಂದಿಲ್ಲ. ಹಾಗಾದ್ರೆ ನಮ್ಮ ಕಾನೂನು ಏನ್ ಮಾಡ್ತಾ ಇದೆ, ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ? ಒಂದು ಸರಿ ಆಯ್ತಾ, ಒಂದು ಸರಿ ಜನಸಾಮಾನ್ಯ ಬಲವಾಗಿ ನಿಂತರೆ ಯಾರಿಗೆ ಬೇಕಾದ್ರೂ ನ್ಯಾಯ ಕೊಡಿಸ್ಬೋದು. ಮತ್ತೆ ಖುಷಿಗಾದ ಹಾಗೆ ಇನ್ನೊಂದು ಹೆಣ್ಮಗಳಿಗೆ ಆಗ್ದಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು. ಜಸ್ಟಿಸ್ ಫಾರ್ ಖುಷಿ, ಖುಷಿಗೆ ನ್ಯಾಯ ಸಿಗ್ಬೇಕು. ಖುಷಿಯ ಪರವಾಗಿ ಯಾರ್ಯಾರೆಲ್ಲ ಧ್ವನಿ ಎತ್ತುತ್ತಿದ್ದೀರಾ ನಿಮ್ಮೆಲ್ಲರಿಗೂ ಆಯ್ತಾ, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ಇಂಥ ವಿಷಯಗಳಿಗೆ ಧ್ವನಿ ಎತ್ತಿದ್ರೆ ನಿಜವಾಗ್ಲೂ ದೇವರು ಕೂಡ ನಿಮಗೆ ಒಳ್ಳೇದು ಮಾಡ್ತಾನೆ, ದೇವರು ಕೂಡ ನಿಮಗೆ ಒಳ್ಳೇದು ಮಾಡ್ತಾನೆ. ಯಾಕೆಂದ್ರೆ ಖುಷಿ ಒಬ್ಬ ಬಡವರ ಮನೆ ಹೆಣ್ಮಗಳು ಆಯ್ತಾ, ಬಡವರ ಮನೆ ಹೆಣ್ಮಕ್ಳು ಅಂದ್ರೆ ತುಂಬಾ ಈಸಿ ಅಂತ ತಿಳ್ಕೊಂಡಿರುವಂತ ಈ ಪುಂಡ ಪೋಖ್ರಿಗಳಿಗೆ, ಈ ಪುಡಿ ರೌಡಿಗಳಿಗೆ, ಈ ಗಲ್ಲಿ ರೌಡಿಗಳಿಗೆ ಆಯ್ತಾ ಖುಷಿ ಅಂತ ಹೆಣ್ಮಕ್ಳು ಹೆಣ್ಮಕ್ಳು ಬಲಿಯಾಗ್ತಾ ಇದ್ದಾರೆ. ಇಂಥವ್ರಿಗೆ ತಕ್ಕ ಪಾಠ ಕಲಿಸ್ಲೇಬೇಕು ಆಯ್ತಾ, ನಮ್ಮ ಖುಷಿಗೆ ಆಯ್ತಾ ನ್ಯಾಯ ಸಿಗ್ಲೇಬೇಕು. Justice for Khushi.